ಸಂಸ್ಕೃತಿನ ಬೆಳಸ್ತಿ ಹೋದ್ರೆ ನಾವು ಬಹಳ ಸೀಮಿತವಾಗಿ ಈಗ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲೇ ಹೇಳೋದು ಮೌಢ್ಯಗಳನ್ನೆಲ್ಲ ಬಿಡ್ರಿ ಕಂದಾಚಾರಗಳನ್ನೆಲ್ಲ ಬಿಡ್ರಿ ಕರ್ಮ ಸಿದ್ಧಾಂತವನ್ನ ಅದರ ವಿರುದ್ಧ ಹೋರಾಟ ಮಾಡಿದ್ರು ಈಗ ಬಿಟ್ಟು ಹೊರಗಡೆನೆ ಬರಲ್ಲ ನಾವು ಬಹಳ ಜನ ಅಂದ್ರೆ ಎಲ್ಲರೂ ಅಲ್ಲ ಬಹಳ ಜನ ಈಗ ವಿದ್ಯಾವಂತರಾದ್ರೂ ನನಗೆ ಗೊತ್ತಿಲ್ಲ ಎಷ್ಟು ಜನ ಈ ಸೈನ್ಸ್ ಓದಿರೋರು ಡಾಕ್ಟರ್ಗಳು ಓದಿರೋರು ಕೂಡ ನೀನು ಯಾಕಪ್ಪ ಬಟ್ಟೆ ಇಲ್ಲ ನೀನು ಊಟಕ್ಕಿಲ್ಲ ನೀನು ವಿದ್ಯಾವಂತನಾಗಿದ್ಯಾ ಅಂತಂದ್ರೆ ನಮ್ಮೆ ಪಾರಸ್ವಾಮಿ ಏನ್ ಮಾಡೋದು ಹಣೆಲು ಬಂದಿದ್ದಾನ ಹಿಂಗೆ ಹಿಂಗ್ಯಾಕ ನೀನು ವಿದ್ಯಾವಂತನಾಗು ಈಗ ನಮ್ಮನೆಯಲ್ಲಿ ನಾಲ್ಕು ಜನ ಬ್ರದರ್ಸು ನಾವು ನಾವೊಬ್ಬ ಮಾತ್ರ ವಿದ್ಯಾವಂತರಾದ ಈ ಮೂರು ಜನ ಅವಿದ್ಯಾವಂತರಾಗ್ಬಿಟ್ರು ಏನ್ ಅವ್ರ ಮೂರು ಜನಕ್ಕೆ ಇನ್ ಅವಿದ್ಯಾವಂತನಾಗುವಂತ ಬರ್ದ್ಬಿಟ್ನ ಬ್ರಹ್ಮ ನನಗೆ ಮಾತ್ರ ಹಣ ವಿದ್ಯಾವಂತನಾಗುವಂತ ಬರ್ದ್ಬಿಟ್ನಾ ಮುಖ್ಯಮಂತ್ರಿ ಆಗುವಂತ ಬರ್ದ್ಬಿಟ್ನಾ ಅವಕಾಶ ಅವಕಾಶಗಳಿಂದ ವಂಚಿತರಾದ್ರು ಅವರು ಅಥವಾ ಅವಕಾಶನ ಬಳಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಲಿಲ್ಲ ಹಾಗಾಗಿ ವಿದ್ಯಾವಂತ ನಾನು ಅವಕಾಶಗಳನ್ನ ಬಳಸ್ಕೊಂಡೆ ಹಾಗಾಗಿ ವಿದ್ಯಾವಂತ ಇದು ಕನಿಷ್ಠ ಜ್ಞಾನ ಇದು ಆ ಕನಿಷ್ಠ ಜ್ಞಾನ ಬೆಳೆಸ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ದೆ ಹೋದ್ರೆ ಬಾರಿ ಕಷ್ಟ ಆಗ್ತದಲ್ಲ ಆಮೇಲೆ ಧರ್ಮಕ್ಕೆ ಬೇರೆ ವ್ಯಾಖ್ಯಾನ ಮಾಡೋದು ಸಂಸ್ಕೃತಿಗೆ ಬೇರೆ ವ್ಯಾಖ್ಯಾನ ಮಾಡೋದು ಬಸವಾದಿ ಶರಣರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅದಕ್ಕೆ ಬಸವಣ್ಣನವರನ್ನ ಬರೀ ಸಾಂಸ್ಕೃತಿಕ ನಾಯಕ ಮಾಡಿ ನಾಯಕ ಮಾಡಬೇಕು ಅಂತೇಳಿ ಅದರಿಂದ ನಮಗೆ ಕಿರೀಟ ಬರ್ತದೆ ಅಂತ ಅಲ್ಲ ಬಸವಾದಿ ಶರಣರ ವಿಚಾರ ಇದೆಯಲ್ಲ ಮಾನವೀಯತೆ ಇದೆಯಲ್ಲ ವೈಚಾರಿಕತೆಗಳಿದಾವಲ್ಲ ಕಂದಾಚಾರಗಳ ವಿರುದ್ಧವಾದಂತ ನಿಲುವುಗಳಿದಾವಲ್ಲ ಇವುಗಳನ್ನ ನಮ್ಮ ಸರ್ಕಾರ ಪಾಲನೆ ಮಾಡ್ತದೆ ಕಾರಣಕೋಸ್ಕರವಾಗಿ ನಾವು ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಅದಕ್ಕೋಸ್ಕರ ಮಾಡಕ್ಕಾಗಿತ್ತ ಸಾಂಸ್ಕೃತಿಕ ನಾಯಕ ಅದಕ್ಕೋಸ್ಕರ ನಾವು ಕನ್ನಡದ ಬಗ್ಗೆ ಭಾಷೆ ಬಗ್ಗೆ ಸಂಸ್ಕೃತಿ ಬಗ್ಗೆ ಇದು ಮೈಸೂರು ನಗರದಲ್ಲಿ ನಾವು ಈಗ ಇದು ಒಂದು ಸಾಂಸ್ಕೃತಿಕ ನಗರ ಮೈಸೂರನ್ನ ಸಾಂಸ್ಕೃತಿಕ ನಗರ ಅಂತ ಕರಿತೀವಿ ಇಲ್ಲಿ ರಾಜ ಮಹಾರಾಜರುಗಳೆಲ್ಲ ಬಹಳ ಒತ್ತು ಕೊಟ್ಟಿದ್ದಾರೆ ಬೆಳವಣಿಗೆಗೆ ಸಾಹಿತ್ಯಕ್ಕೆ ಸಂಗೀತಕ್ಕೆ ಕಲೆಗೆ ಜಾನಪದ ಕಲೆಗೆ ಎಲ್ಲ ಬಹಳ ಒತ್ತು ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಸಾಂಸ್ಕೃತಿಕ ನಗರ ಅಂತ ಕರಿತೀವಿ ಕರ್ನಾಟಕ ನಮ್ಮ ಯುವ ಪೀಳಿಗೆಗೆ ಗೊತ್ತಾಗಬೇಕು ಯಾಕೆ ಕರ್ನಾಟಕ ಅಂತ ಹೆಸರಾಯ್ತು ಯಾಕೆ ನಾವು ಹೆಸರಾಗ್ಲಿ ಕನ್ನಡ ಅಂತ ಭಾಷೆ ನಮ್ಮ ಭಾಷೆ ಹೆಸರಾಗ್ಲಿ ಅಂತ ಯಾಕೆ ಹೇಳೋದು ಭಾಷೆ ಮಹತ್ವ ಏನು ಸಂಸ್ಕೃತಿ ಮಹತ್ವ ಏನು ಅಂತ ಗೊತ್ತಾಗಬೇಕಲ್ಲ ಎಲ್ರಿಗೂ ಆ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು ನಾವು ಕಳೆದ ನವೆಂಬರ್ ಒಂದನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವಂಬರ್ ಒಂದನೇ ತಾರೀಕಿಗೆ ಮುಕ್ತಾಯ ಆಗ್ತದೆ ಈಗಾಗಲೇ ಹೇಳಿದ್ರು ನಮ್ಮ ಶಿವರಾಜ್ ತಂಗಡಿಗೆ ನಮ್ಮ ಸಂಭ್ರಮ ಥೇರು ಇದೆಯಲ್ಲ ಅದು ಎಲ್ಲಿದೆ ಹಾಸನದಲ್ಲಿದೆ ಹಾಸನ ಎಲ್ಲ ಜಿಲ್ಲೆಗಳಿಗೂ ಹೋಗ್ತಾ ಇದೆ ಜಿಲ್ಲೆ ಆಗಿದೆ ಈಗ ಮೈಸೂರಿಗೆ ಮೈಸೂರಿಗೆ ಬರ್ತದಲ್ಲ ಮೈಸೂರು ಮೈಸೂರಿಗೆ ಬಂತು ಬಂದು ಹೋಯ್ತು ನಾನೇ ಚಾಲನೆ ಮಾಡಿದೆ ಮೊನ್ನೆ ಬಸ್ ಸಾರಿ ಬಂದಿದಾಗ ಮೈಸೂರಿಗೆ ನಾಮಕರಣ ಉದ್ದೇಶ ನಮ್ಗೆ ಬಹಳ ಜನಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದವರು ಯಾರು ಅಂತ ಗೊತ್ತಿರಲ್ಲ ಗೊತ್ತಿಲ್ಲ ಕೆಲವರು ಗೊತ್ತಿಲ್ಲ ಇರ್ತದೆ ಬಹಳ ಅದ್ರಿಂದ ಗೊತ್ತಾಗ್ಬೇಕಲ್ಲಪ್ಪ ಜಲರಾಜ ಮಾಡಿದ್ರು ಇದಕ್ಕೆ ನಾಮಕರಣ ಮಾಡಿದ್ರು ಮತ್ತೆ ಏಕೀಕರಣಕ್ಕೆ ಯಾರ್ಯಾರು ಹೋರಾಟ ಮಾಡಿದ್ರು ಯಾಕೆ ಹೋರಾಟ ಮಾಡಿದ್ರು ಈ ನಮ್ಮ ಮುಂಬೈ ಕರ್ನಾಟಕ ಕರ್ನಾಟಕ ಬಳ್ಳಾರಿ ಮಂಗಳೂರು ಉಡುಪಿ ಇವೆಲ್ಲ ಎಲ್ಲಿ ಸೇರ್ಕಂಡಿದು ಅಂತ ಗೊತ್ತಾಗಬೇಕಲ್ಲ ನಮ್ಮ ಹೋರಾಟಗಾರರು ಗೊತ್ತಾಗಬೇಕಲ್ಲ ಕನ್ನಡ ಹೋರಾಟಗಾರರು ಗೊತ್ತಾಗಬೇಕಲ್ಲ ಸೊ ಅದಕ್ಕೆ ಈ ಎಲ್ಲ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಅಭಿಪ್ರಾಯ ಕೇಳಬೇಕು ಅಂತದ್ದು ನಾವು ನವೆಂಬರ್ ಒಂದನೇ ತಾರೀಕು ನಾನು ಅದಕ್ಕೆ ಹೇಳಿದೆ ನಿನ್ನೆ ನಮ್ಮ ಅಕಾಡೆಮಿಗಳ ಅಧ್ಯಕ್ಷರು ಮತ್ತೆ ಬೇರೆ ಸಾಹಿತಿಗಳು ಅವರೆಲ್ಲ ಸೇರಿ ಅದೆಲ್ಲ ಮೀಟಿಂಗ್ ನಲ್ಲಿ ಹೇಳಿದೆ ನಾನು ನೋಡಪ್ಪ ನಾವು ಈಗ ವಿಧಾನಸೌಧದ ಮುಂದುಗಡೆ ಒಂದು ಪ್ರತಿಮೆ ಭುವನೇಶ್ವರಿ ಪ್ರತಿಮೆಯನ್ನ ಮಾಡ್ತಾ ಇದ್ದ ಇವನು ನಮ್ಮ ತಂಗಡಿಗೆ ಏನು ಏನ್ ಹೇಳಿದ್ರು ಇಲ್ಲ ಮೂವತ್ತನೇ ತಾರೀಕು ಆಗತ್ತೆ ಒಂದು ತಿಂಗಳು ಟೈಮ್ ಬೇಕಾಗ್ತದೆ ಪ್ರತಿಮೆ ಆಗ್ಬೇಕಾದ್ರೆ ಹಾಗೆಲ್ಲ ಆಗೋದಿಲ್ಲಪ್ಪ ಪ್ರತಿಮೆ ಆಗ್ಲೇಬೇಕು ಅಂತ ಹೇಳಿದ ನವೆಂಬರ್ ಒಂದನೇ ತಾರೀಕಿಗೆ ಪ್ರತಿಮೆ ಆಗ್ತದೆ ಅದು ಉದ್ಘಾಟನೆ ಮಾಡುವಾಗೆಲ್ಲ ಹೇಳಿದ್ದೆ ನಾನು ಅಲ್ಲ ಕಾರ್ಯಕ್ರಮ ಶಂಕುಸ್ಥಾಪನೆ ಮಾಡುವಾಗ ಆಗ್ಲೇ ಮಾಡಿದ್ದೆ ನಾನು ನೀನಲ್ಲೋ ಕೂತ್ಕೊಂಡು ಮಾಡಿಸ್ಬೇಕು ತಂಗಡೀ ಸೊ ಇಷ್ಟು ಮಾತ್ರ ಹೇಳ್ತೀನಿ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅಗ್ರಸ್ಥಾನ ಮಾಡಲಿಕ್ಕೆ ಯಾವುದೇ ರಾಜಿ ಇಲ್ಲ ಕನ್ನಡದ ಬಗ್ಗೆ ಕನ್ನಡದ ಸಂಸ್ಕೃತಿ ಬಗ್ಗೆ ನಾವು ರಾಜಿಯಾಗೋ ಪ್ರಶ್ನೆನೇ ಪ್ರಶ್ನೆ ಇದು ಊಟಾಟಿಕೆ ಅಂತ ಅಲ್ಲ ಅಥವಾ ಹೋಗ್ಲಿಕ್ಕೆ ಹೆಸರಿಗೋಸ್ಕರ ಮಾಡ್ತಕ್ಕಂಥದ್ದಲ್ಲ ಇಟ್ ಈಸ್ ಅವರ್ ಕಮಿಟ್ಮೆಂಟ್ ಬದ್ಧತೆ ಕನ್ನಡದ ಬಗ್ಗೆ ನಮ್ಗೆ ಇರ್ತಕ್ಕಂಥ ಬದ್ಧತೆ ಅದನ್ನ ಮಾಡಬೇಕು ಅಂತೇಳಿ ಇವತ್ತು ಈ ತರದ್ದು ಒಂದು ಚಿಂತನಾಬಿರವನ್ನ ಏರ್ಪಾಡ್ ಮಾಡಿರತ ನೀವು ಕೊಡ್ತಕ್ಕಂತ ಸಲಹೆ ಸೂಚನೆಗಳನ್ನು ಆಧಾರವಾಗಿ ಇಟ್ಕೊಂಡು ಅರ್ಥಪೂರ್ಣವಾಗಿ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥದ್ದು ಒಂದು ವರ್ಷದ ಕರ್ನಾಟಕ ಸಂಭ್ರಮ ದಿನವನ್ನ ಆಚರಣೆ ಮಾಡತಕ್ಕಂಥದ್ದು ಇದನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಸರ್ಕಾರದ ಪರವಾಗಿ ಸ್ವಾಗತವನ್ನು ಬಯಸಿ ನಿಮ್ಮ ಸಲಹೆ ಸೂಚನೆಗಳನ್ನ ನಾವು ಗಂಭೀರವಾಗಿ ಪರಿಗಣಿಸ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕಥಾನ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ Bell icon click muddy.